ತುಂಬ ಖುಷಿ ಆಯಿತು ಧ್ರುವ ಅವ್ರು ಬಂದು ಸಿನಿಮಾ ನೋಡೋದಕ್ಕೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡಿದ್ವಿ. ಆ, ಈಗ ಆಗಲೇ ಸಾಕಷ್ಟು ಒಳ್ಳೊಳ್ಳೆ ಪ್ರತಿಕ್ರಿಯೆಗಳು ಬಂದಿದೆ ಸಿನಿಮಾದ ಬಗ್ಗೆ. ಆಮೇಲೆ ಎಲ್ಲರಿಗೂ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಇದರಲ್ಲಿ ಎರಡು ಕ್ಲೈಮ್ಯಾಕ್ಸ್ ಇದೆ ಇದರಲ್ಲಿ ಎರಡು ಕ್ಲೈಮ್ಯಾಕ್ಸ್ ಇದೆ. ಸೊ ಲಾಸ್ಟ್ವರೆಗೂ ಕಾಯ್ದು ಇನ್ನೊಂದು ಕ್ಲೈಮ್ಯಾಕ್ಸ್ ನೋಡಿ. ಆಮೇಲೆ ಇನ್ನೊಂದ್ಸಲಿ thank you ಹೇಳೋಕೆ ಇಷ್ಟಪಡ್ತೀನಿ ಆ, ಈ ಬಂದು ನಮ್ಮ ಸಿನಿಮಾ ನೋಡೋಕ್ಕೆ. Thank you so much.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. Thank you so much for coming, sir. Thank you. Your words means a lot. Thank you, thank you so much. ಎಲ್ರಿಗೂ ಮೂವಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಪ್ಲೀಸ್ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್ ಜೊತೆ ಹೋಗಿ ನೋಡಿ. ನಿಮ್ಮ ಸಪೋರ್ಟ್ ತುಂಬಾ ಬೇಕು ನಮಗೆ. Thank you, thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾನರ್ ಹೆಸರು ರಾಮ್ ಮೂವೀಸು. ನಮ್ಗೆ ಇವತ್ತು ಆಂಜನೇಯನ್ ಬಲ ಬಂದಂಗಾಯ್ತು ಧ್ರುವ್ ಸರ್ ಬಂದಿದ್ದು. ಸೊ ತುಂಬ ಖುಷಿ ಆಯ್ತು. ಅವರು ಫಸ್ಟ್ ಫಿಲಮಿಂದನೂ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅಫ್ಕೋರ್ಸ್ ಅವ್ರು ಹೇಳ್ದಂಗೆ ಅಂದರೆ ಎಲ್ಲ ಪ್ರತಿಕ್ರಿಯೆಗಳು ತುಂಬ ಚೆನ್ನಾಗಿದೆ. ಈ ಪ್ರತಿಕ್ರಿಯೆಗಳು ಆಡಿಯನ್ಸ್ ಆಗಿ ಕನ್ವರ್ಟ್ ಆಗಿ ಹೌಸ್ಫುಲ್ ಆದಾಗಲೇ ನಮ್ಗೆ ನಿಜವಾದ ಗೆಲುವು ಸಿಗೋದು. ಸೊ ನಿನ್ನೆ ಪ್ರೀಪೇಡ್ ಶೋಸ್ ಮಾಡಿದ್ದು ಬೆಂಗಳೂರು ಒಂದು ಐದು ಶೋಸು, ತುಮಕೂರು, ಮೈಸೂರು, ಶಿವಮೊಗ್ಗ ಎಲ್ಲ ಹೌಸ್ಫುಲ್ ಆಗಿತ್ತು. ಇವತ್ತು ಮೈಸೂರು ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ಬೆಂಗಳೂರು ಈಗ ನೈಟ್ ಶೋಸ್ ಒಂದು ನಾಲ್ಕು ಹೌಸ್ಫುಲ್ ಆಗಿದೆ. ಇದೇ ರೀತಿ ನಾಳೆ ಸಾಟರ್ಡೆ ಸಂಡೇ ಹೌಸ್ಫುಲ್ ಆಗಬೇಕು. ಧ್ರುವ್ ಸರ್ ಅವ್ರದ್ದು ಶೂಟ್ ಇದೆ, ಮಾರ್ಟಿನ್ ಇದೆ. ಸೊ ಇದ್ರ ಮಧ್ಯೆ ಟೈಮ್ ತಗೊಂಡು ಪಾಪ ಕನಕಪುರದಿಂದ ನಮಗೆ ಬಂದು ಇಲ್ಲಿ ನೋಡಿದ್ದು ತುಂಬ ಖುಷಿ ಆಯಿತು. ಅದೇ ಸರ್ ಹೇಳ್ದಂಗೆ ನೀವೆಲ್ಲರೂ ಬಂದು, ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಸೊ ಬೆಳಗ್ಗೆ ಅಶ್ವಿನಿ ಮೇಡಮ್ ನೋಡಿದರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಅಜ್ಜಿ ಮೊಮ್ಮಗ ಎಪಿಸೋಡ್ಸ್ಗಳಿರ್ಬೋದು ಅಥವಾ ಕ್ಲೈಮ್ಯಾಕ್ಸ್ ಇರ್ಬೋದು. ಸೊ ನೀವು ನೋಡಿರೋರ್ನ ಕೇಳಿ ಅಥವಾ ಯೂಟ್ಯೂಬ್ ಓಪನ್ ಮಾಡಿದ್ರೆ ಒಂದು ಮೂರು ಟೀಸರ್ ಸಿಗುತ್ತೆ, ಒಂದು ಮೂರು ಸಾಂಗ್ ಸಿಗುತ್ತೆ. ಅವಷ್ಟು ಇಷ್ಟ ಆಯಿತು ಅಂದರೆ ಬನ್ನಿ ಥಿಯೇಟ್ರಿಗೆ. Thank you.
Next plan next plan theatre visit ಬೇರೆ ಕಡೆ
Producer sir ಹೇಳ್ತಾರೆ, ಅಂದರೆ ಥಿಯೇಟರ್ ವಿಸಿಟ್ಸ್ ಇದೆ. ಸೊ ಕರೆಕ್ಟಾಗಿ ಗ್ರಾಫ್ ಹಾಕಿಲ್ಲ, ಬಟ್ ಜನ ಮನೆಯಿಂದ ಬಂದು ಥಿಯೇಟ್ರಿಗೆ ಬಂದು ಬಂದು ನೋಡ್ತಾ ಇದ್ದಾರೆ ಅಂದರೆ ಅಫ್ಕೋರ್ಸ್ ನಾವು ಬಂದು ಥಿಯೇಟ್ರ್ ಹತ್ರ ಜನ ಮೀಟ್ ಮಾಡೋಕೆ ಇಷ್ಟಪಡ್ತೀವಿ. ಏ ಬನ್ನಿ ಬನ್ನಿ ಸರ್.
ಇಲ್ಲ ಇಲ್ಲ. ಧ್ರುವ ಸರ್ ಬಂದು ಸಿನಿಮಾ ನೋಡಿದ್ದು ನಮ್ಗೊಂಥರ ಆನೆ ಬಲ ಬಂದಂಗೆ ಆಗಿದೆ ನಿಜ. ಒಂದು ಬ್ಯಾಡ್ ನ್ಯೂಸ್ ಏನು ಅಂದರೆ, ನಮ್ಮ ಮೂವಿ ಪೈರಸಿ ಆಗಿದೆ.
ಯಾಕೆ ಒಂದು ನಮ್ಮ ಡೈರೆಕ್ಟ್ರು ಕಡಿಮೆ ಅಂದರೂ ಒಂದು ಒಂದೂವರೆ ವರ್ಷ ಕಷ್ಟಪಟ್ಟು ಸ್ಟೋರಿ ಮಾಡಿ, ತುಂಬ ಅಸಿಸ್ಟೆಂಟ್ ಡೈರೆಕ್ಟ್ರ್ ಜೊತೆ ವರ್ಕ್ ಮಾಡಿ, ಆಮೇಲೆ ಸಿಕ್ಸ್ಟಿ ಸೆವೆಂಟಿ ಡೇಸ್ ಶೂಟ್ ಮಾಡಿ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಹಗಲಿರುಳು ಕಷ್ಟಪಟ್ಟು ಟ್ಯೂನ್ ಮಾಡಿ, ಎಲ್ಲ ಮಾಡಿ, ಜನ ಇಷ್ಟಪಟ್ಟು ಥಿಯೇಟ್ರಿಗೆ ಬರೋ ಟೈಮಲ್ಲಿ ಈ ಥರ ಆದಾಗ ತುಂಬ ನೋವಾಗುತ್ತೆ. ಬಟ್ ಅವ್ರು ಮಾಡಲಿ. ಬ ನಿಜವಾದ ಸಿನಿಮಾ ಪ್ರೇಮಿಗಳು ಪೈರೇಸಿಲಿ ಸಿನಿಮಾ ನೋಡಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Thank you.
ಇರಿ ಇರಿ ಇರಿ, ಒಂದು ನಿಮಿಷ ಇರಿ.